ಆಗ ನಿನ್ನೆ ಸಡನ್ನಾಗಿ ರಾತ್ರಿ ಎರಡು ನೋಟಿಸ್ಗಳು ಬರ್ತವೆ. ಒಂದು ಬಿ ಪಿ ಹರೀಶ್, ಅದು ರೇಣುಕಾಚಾರ್ಯ ಕೊಟ್ಟಾಗ ಬ್ಯಾಲೆನ್ಸ್ ಮಾಡಲಿಕ್ಕೆ ಬಿ ಪಿ ಹರೀಶ್ಗೂ ಕೊಡಲಾಗಿದೆ.
ಹ್ಮ್
ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಬಿ ಪಿ ಹರೀಶ್ ವೋಕಲ್ ಆಗಿ ರೆಬೆಲ್ ಗ್ರೂಪ್ನಿಂದ ಮಾತಾಡ್ತಾ ಇದ್ರು, ಇಬ್ಬರಿಗೂ ನೋಟಿಸ್ ಸರ್ವ್ ಆಗಿದೆ. ಇನ್ನೊಂದು ಕಡೆ ರೇಣುಕಾಚಾರ್ಯ ಮತ್ತು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು, ಯಾರು ವಿಜೇಂದ್ರ ಮತ್ತು ಯಡಿಯೂರಪ್ಪನವರ ಪರವಾಗಿ ವೋಕಲ್ ಆಗಿ ಬಂದು ಮಾತನಾಡ್ತಾ ಇದ್ರು, ಅವರಿಗೆ ನೋಟಿಸನ್ನು ಸರ್ವ್ ಮಾಡಿರ್ತಕ್ಕಂಥದ್ದು. ಹೈಕಮಾಂಡ್ ಈ ಎರಡೂ ನೋಟಿಸ್ಗಳ ಮೂಲಕ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದೆ. ಎರಡೂ ಬಣಗಳ ಚಟುವಟಿಕೆಗಳು ಮತ್ತು ಮಾತಿನ ಶೈಲಿ ಧಾಟಿ ಏನಿದೆ, it is not acceptable to us ಅನ್ನೋದನ್ನು ಹೈಕಮಾಂಡ್ ಕೊನೆಗೂ ಆರು ತಿಂಗಳ ಅಶಿಸ್ತು, ವಾಗ್ಬಾಣಗಳು, ಆರೋಪ ಪ್ರತ್ಯಾರೋಪಗಳ ನಂತರ ಹೈಕಮಾಂಡ್ ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ವಿಜೇಂದ್ರರ ಬಣ ಇರಲಿ ಯತ್ನಾಳ್ರ ಬಣ ಇರಲಿ, ನೀವು ಮಾತನಾಡ್ತಾ ಇರ್ತಕ್ಕಂಥ ಮಾತು ಪಾರ್ಟಿಗೆ, ಹೈಕಮಾಂಡ್ಗೆ, ನರೇಂದ್ರ ಮೋದಿ, ಅಮಿತ್ ಶಾ ಅವರಿಗೆ ಇಷ್ಟ ಆಗಿಲ್ಲ, ಮುಜುಗರವನ್ನು ತರ್ತಾ ಇದೆ ಅಂತಕ್ಕಂಥದ್ದನ್ನು ಇದರ ಮೂಲಕ ಹೇಳ್ತಾ ಇದೆ.
ಹ್ಮ್
ಈಗ ಈ ಶೋಕಾಸ್, ಯಾಕಂದರೆ ನೋಡಿ, ಡಾಕ್ಟರ್ ಸುಧಾಕರ್ ವಿಜಯೇಂದ್ರ ವಿರುದ್ಧ ಮಾತನಾಡಿದಾಗ ಹೈಕಮಾಂಡ್ ಮಧ್ಯಪ್ರವೇಶಿಸಿ ರಾಧಾಮೋಹನ್ ಅಗ್ರವಾಲ್ರ ಮೂಲಕ ಚಿಕ್ಕಬಳ್ಳಾಪುರದ ಜಿಲ್ಲಾ ಅಧ್ಯಕ್ಷರ ಆಯ್ಕೆಯನ್ನು ತಡೆ ಹಿಡಿದಿತ್ತು.
ಹ್ಮ್
That was a message to Vijayendra. ಅದಾದ ಮೇಲೆ ಈಗ ವಿಜಯೇಂದ್ರರ ಬಣದಲ್ಲಿದ್ದ ರೇಣುಕಾಚಾರ್ಯ ಮತ್ತು ಕಟ್ಟಾನಾಯ್ಡು ಅವ್ರಿಗೂ ನೋಟಿಸ್ ಕೊಟ್ಟು, ಯತ್ನಾಳ್ರ ಈಗ ಇದೇನು ಹೈಕಮಾಂಡ್ ನೋಟಿಸ್ ಕೊಟ್ಟಿದೆ, ಇದರ ಅರ್ಥ ಏನು ಅಂತಂದರೆ, ನೀವು ಎರಡೂ ಬಣಗಳು ಏನು ಮಾಡ್ತಾ ಇದ್ದೀರಿ ಇದನ್ನು ನಮಗೆ ಖುಷಿಯನ್ನು ತರ್ತಾ ಇಲ್ಲ, ಇದು ಪಾರ್ಟಿಗೆ, ಕಾರ್ಯಕರ್ತರಿಗೆ, ಎಲ್ರಿಗೂ ಪರಿ ಸಂಘ ಪರಿವಾರಕ್ಕೂ ಕೂಡ ಮುಜುಗರವನ್ನು ತರ್ತಾ ಇದೆ, ನೀವು ಮಾತನ್ನು ಬಂದ್ ಮಾಡಿ ಅಂತಕ್ಕಂಥದ್ದನ್ನು ಹೈಕಮಾಂಡ್
ತರ್ತಾ ಇಲ್ಲ. ಅಥವಾ ಯತ್ನಾಳ್ ಬಣಕ್ಕೆ ನಾವು ನಿಮ್ಮ ಬಗ್ಗೆನೂ ಯೋಚನೆ ಮಾಡ್ತಿದ್ದೀವಿ, ಅದು ಹಾಗಾಗಿಯೇ ನೋಟಿಸ್ ಕೊಡ್ತಾ ಇದ್ದೀವಿ, ನಾವಿಬ್ಬರನ್ನೂ ಒಟ್ಟಿಗೆ ಒಂದೇ ಒಂದೇ ರೀತಿಯಲ್ಲಿ ನೋಡ್ತೀವಿ ಅಂತ.
ನ್ಯಾಚುರಲಿ. ಈಗ ಯತ್ನಾಳ್ರಿಗೆ ಒಂದು ನೋಟಿಸ್ ಕೊಟ್ಟಿತ್ತು, ಎರಡನೇ ನೋಟಿಸ್ ಫೆಬ್ರವರಿ ಹತ್ತಕ್ಕೆ ಕೊಡ್ತು, ಈಗ ಬಿ ಪಿ ಹರೀಶ್ರಿಗೂ ಕೊಡ್ತಾ ಇದೆ. B P Harish G M Siddesh ಅವರವರ ಆಪ್ತರು, ಸಿದ್ದೇಶ್ ಅವರ ವಿರೋಧಿ ಅಂತ ರೇಣುಕಾಚಾರ್ಯ ಗುರುತಿಸ್ಕೊಂಡಿದ್ದಾರೆ, ಅವ್ರಿಗೂ ನೋಟಿಸನ್ನು ಕೊಡಲಾಗಿದೆ. ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಕೂಡ ಪದೇ ಪದೇ ಪತ್ರಿಕಾಗೋಷ್ಠಿಗಳನ್ನು ಮಾಡಿ ವಿಜಯೇಂದ್ರರ ಪರವಾಗಿದ್ದರು ಅವರು, ಯತ್ನಾಳ್ರ ವಿರೋಧ ಅನ್ನೋಕ್ಕಿಂತ ವಿಜಯೇಂದ್ರರ ಪರವಾಗಿದ್ದರು, ಅವ್ರಿಗೂ ನೋಟಿಸ್ ಕೊಡಲಾಗಿದೆ. ಅದರ ಅರ್ಥ ಏನಂದರೆ, ಒಟ್ಟಾರೆ ಎರಡೂ ಬಣಗಳಿಗೂ ಕೂಡ ಹೈಕಮಾಂಡ್ ಹೇಳ್ತಾ ಇದೆ, ನಿಮ್ಮ ಚಟುವಟಿಕೆಗಳು ಮತ್ತು ಮಾತುಗಳು ನಮಗೆ ಇಷ್ಟ ಆಗಿಲ್ಲ, ದಯವಿಟ್ಟು ಈ ಮಾತನ್ನು ಮತ್ತು ಚಟುವಟಿಕೆಗಳನ್ನು.
ಹ್ಮ್ ನಮಗಿಷ್ಟ.
ಈಗ ವೀರಶೈವ ಲಿಂಗಾಯತರ ಸಭೆಗಳನ್ನು ಯತ್ನಾಳ್ ಕರೆದ್ರು, ಬಿ ಪಿ ಹರೀಶ್ ಕರೆದ್ರು, ಈ ಕಡೆ ರೇಣುಕಾಚಾರ್ಯ ಕರೆದ್ರು. ಆಗಲೇ ಹೈಕಮಾಂಡ್ ಹೇಳ್ತು ಇಲ್ಲ ಅದನ್ನು ನಿಲ್ಲಿಸಿ ಅಂತ. ಒಬ್ಬ ಪ್ರಮುಖ ಲಿಂಗಾಯತ ಸಮುದಾಯದ ಸ್ವಾಮೀಜಿ ಕೂಡ ಎರಡೂ ಬಣಗಳನ್ನು ಕರೆದು ಹೇಳಿದರು, ಈ ರೀತಿಯ ಸಮಾವೇಶಗಳನ್ನು ನಿಮ್ಮ ಆಂತರಿಕ ರಾಜಕಾರಣದ ತಿಕ್ಕಾಟಕ್ಕಾಗಿ ನಡೆಸಬೇಡಿ, ಸಮುದಾಯಕ್ಕೆ ಹಾನಿಯಾಗತ್ತೆ ಅಂತ. ಆ ಕಾರಣದಿಂದ ಯತ್ನಾಳ್ ಕೂಡ ಕೂಡಲ್ ಸಂಗಮದ ಸಮಾವೇಶವನ್ನು ನಿಲ್ಲಿಸಿದರು. ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ರೇಣುಕಾಚಾರ್ಯರನ್ನು ಕರೆದು ನೀವು ಲಿಂಗಾಯತ ಸಮಾವೇಶಗಳನ್ನು ನಿಲ್ಲಿಸಿ ಅಂತ ಹೇಳಿದರು. ಈಗ ಈ ನೋಟಿಸ್ ಕೊಟ್ಟ ನಂತರ ಏನಾಗತ್ತೆ ಅನ್ನೋದು ಬಹಳ ಮುಖ್ಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.